ನಮಸ್ಕಾರ ಎಲ್ರಿಗೂ. ಇವತ್ತು ನಾನು, ಇವತ್ತು ಅನ್ನೋದಕ್ಕಿಂತ ಈ 5 ನಿಮಿಷಗಳ ಹಿಂದೆ ಅಂತ ಹೇಳಿದರೆ ಚೆನ್ನಾಗಿರುತ್ತೆ. ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ ಇದ್ದೆ. ಎಲ್ಲಿ ನೋಡಿದರೂ ಟ್ರೆಂಡಿಂಗ್ ವಿಡಿಯೋ, ವೈರಲ್ ಕಂಟೆಂಟ್ ಅಂತ ಬರ್ತಿದೆ. ಆದರೆ ಈ ಟ್ರೆಂಡ್ನ ಮಧ್ಯೆ ಅವನೊಬ್ಬನ ಅಳಲು ಯಾರಿಗೂ ತಿಳಿತಿಲ್ಲ. ಅವನೇ ನಮ್ಮ ರೈತ. ನಾನು ಒಬ್ಬಳು ಕ್ರಿಯೇಟರ್ ಆಗಿ ಹೇಳ್ತಾ ಇದ್ದೀನಿ, ನಾವೆಲ್ಲ ವಿಡಿಯೋ ಎಡಿಟ್ ಮಾಡ್ತೀವಿ, ವ್ಯೂಸ್ ಕೌಂಟ್ ನೋಡ್ತೀವಿ, ಯಾಕಂದರೆ ನೇಮ್ ಆ್ಯಂಡ್ ಫೇಮ್ ಸಿಗಲಿ ಅಂತ. ನಮ್ಮ ಹಸಿವನ್ನು ನೀಗಿಸೋ ಅನ್ನದಾತನ ನೋವಿಗೆ ಒಂದು ಪೋಸ್ಟ್ ಹಾಕ್ತೇವಾ? ಇಲ್ಲ. 100 ಕೋಟಿ ಬಾಚಿರೋ ಕಾಂತಾರ ಒಂದರಲ್ಲಿ ಮೇಕಿಂಗಲ್ಲಿ ತಪ್ಪು ಹುಡುಕ್ತೀವಿ, ಧರ್ಮಗಳಲ್ಲಿ ಭೇದವನ್ನು ಕಂಡು ಹಿಡಿತೀವಿ. ಆದರೆ ರೈತ ಒಂದು ಬೆಳೆ ಬೆಳೆಯೋಕೆ ಎಷ್ಟು ಕಷ್ಟಪಡ್ತಾನೆ ಅಂತ ಯಾರು ಪೋಸ್ಟ್ ಮಾಡ್ತಾರೆ? ಕ್ರಿಯೇಟರ್ಸ್ ಆಗಿ ಟ್ರೆಂಡಿಂಗ್ ಹ್ಯಾಶ್ಟ್ಯಾಗ್ಗಳ ಹಿಂದೆ ಓಡೋ ನಾವು ರೈತನ ಕಷ್ಟ ಟ್ರೆಂಡ್ ಆಗೋ ದಿನಾನ, ಅವನ ನಗು ವೈರಲ್ ಆಗೋ ಕ್ಷಣನ ಕ್ರಿಯೇಟ್ ಮಾಡೋಕ್ಕೆ ಆಗಲ್ವಾ? ಖಂಡಿತ ಆಗುತ್ತೆ. ಹೆಸರಿಗಾಗಿ ಓಡಬೇಡಿ, ಹೃದಯದಿಂದ ಮಾತನಾಡಿ. ರೈತನ ನೋವು ಟ್ರೆಂಡ್ ಆಗಲಿ, ಅವನ ಶ್ರಮಕ್ಕೂ ಬೆಳಕು ದೊರಕಲಿ. ಆಗಲಾದರೂ ಅವನ ಮೂಕವೇದನೆ ಸರ್ಕಾರದ ಕಣ್ಣನ್ನು ತೆರೆಸುತ್ತೇನೋ ನೋಡೋಣ.